ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇಂದು ಸಮಾಂತರ ಶ್ರೇಣಿ ಈ ಘಟಕದ ಮೇಲಿರುವಂತಹ ಕೆಲವೊಂದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥವು LBAದಲ್ಲಿರುವಂತಹ ಪ್ರಶ್ನೆಗಳಿಗೆ ನಾನು ಪರಿಹಾರವನ್ನು ನೀಡ್ತಾ ಇದ್ದೀನಿ. ಈಗಾಗಲೇ ನಾನು ಬೇರೆ ಬೇರೆ ಘಟಕಗಳಿಗೆ, ಅಂದರೆ ವೃತ್ತಗಳ ಮೇಲ್ಮೈ ವಿಸ್ತೀರ್ಣಗಳು, ಆಮೇಲೆ ತ್ರಿಕೋನಮಿತಿಯ ಪ್ರಸ್ತಾವನೆ ಘಟಕದ ಮೇಲೆ ಕೂಡ ನಾನು ಅನೇಕ ಪ್ರಶ್ನೆಗಳನ್ನು ಈಗಾಗಲೇ ಐದಾರು, ಅಂದರೆ ಐದಾರು ವಿಡಿಯೋಗಳನ್ನು ಮಾಡುವುದರ ಮೂಲಕ ಒಂದು 10 ಪ್ರಶ್ನೆಗಳಿಗೆ ನಾನು ಪರಿಹಾರ ನೀಡಿದ್ದೇನೆ. ಹಾಗೆ ಕಠಿಣವಾಗಿರ್ತಕ್ಕಂಥ ಪ್ರಶ್ನೆಗಳು, ಪರೀಕ್ಷೆಯಲ್ಲಿ ಬಂದಿರತಕ್ಕಂಥ ಪ್ರಶ್ನೆಗಳನ್ನು ತೆಗೆದುಕೊಂಡು ನಾನು ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಇದು ಸಮಾಂತರ ಶ್ರೇಣಿ ಘಟಕಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಇದು LBAದಲ್ಲಿ ಇರ್ತಕ್ಕಂಥ 81ನೇ ಕ್ವಶನ್ ಇದೆ ನೋಡಿ, 81ನೇ ಕ್ವಶನ್ನು. ಮತ್ತು ನಿನ್ನೆ ನಡೆದಿರ್ತಕ್ಕಂಥ ಪೂರ್ವ ಸಿದ್ಧತಾ ಪರೀಕ್ಷೆ ಎರಡರಲ್ಲಿ ಬಂದಿರತಕ್ಕಂಥ ಪ್ರಶ್ನೆ ಇದೆ. ಪೂರ್ವ ಸಿದ್ಧತಾ ಪರೀಕ್ಷೆ ಎರಡರಲ್ಲಿ ಬಂದಿರತಕ್ಕಂಥ ಪ್ರಶ್ನೆ LBAದಲ್ಲಿ 81, 81, question number 81 ಇದೆ. ಆ ಪ್ರಶ್ನೆಗೆ ನಾನು ಪರಿಹಾರವನ್ನು ನೀಡ್ತಾ ಇದ್ದೀನಿ. ಇದೇ ರೀತಿಯಾಗಿ ಎಲ್ಲ ಪ್ರಶ್ನೆಗಳು, ಆಲ್ಮೋಸ್ಟ್ ಆಲ್ ಎಲ್ಲ ಸಮಾಂತರ ಶ್ರೇಣಿಯಲ್ಲಿರುವಂತಹ LBAದಲ್ಲಿರುವಂತಹ ಪ್ರಶ್ನೆಗಳಿಗೆ ಸಾಧ್ಯವಾದಷ್ಟು ಮಟ್ಟಿಗೆ ಎಲ್ಲ ಪ್ರಶ್ನೆಗಳಿಗೆ ನಾನು ಪರಿಹಾರವನ್ನು ನೀಡಲಿಕ್ಕೆ ಇರ್ತೀನಿ. ಈಗ ಈ ಪ್ರಶ್ನೆಗೆ ನಾವು ಪರಿಹಾರವನ್ನು ಕಂಡುಹಿಡಿಯೋಣ. ನೋಡಿ, ಪ್ರಶ್ನೆ ಸರಿಯಾಗಿ ಸ್ಪಷ್ಟವಾಗಿ ಚೆನ್ನಾಗಿ ಓದಬೇಕು. ಒಂದು ಸಮಾಂತರ ಶ್ರೇಣಿಯಲ್ಲಿ ಆರನೇ ಪದವು ಮೂರನೇ ಪದದ ಎರಡರಷ್ಟಕ್ಕಿಂತ ಒಂದು ಹೆಚ್ಚಾಗಿದೆ. ಈಗ ಪರಿಹಾರ ನೋಡಿ, ಸಿಂಪಲ್ ಆಗಿದೆ. ಒಂದು ಸಮಾಂತರ ಶ್ರೇಣಿ ಆರನೇ ಪದ, ಆರು ಪದಗಳ ಮೊತ್ತ ಅಲ್ಲ, ಆರನೇ ಪದ. ಆರನೇ ಪದ ಅಂದ್ರೆ A6. ಈ ಆರನೇ ಪದವು ಮೂರನೇ ಪದದ, ಅಂದ್ರೆ ಮೂರನೇ ಪದದ ಆರನೇ ಪದವು, ಸಮಾಂತರ ಶ್ರೇಣಿಯ ಆರನೇ ಪದವು ಮೂರನೇ ಪದದ ಎರಡರಷ್ಟು ಅಂದ್ರೆ ಎರಡರಿಂದ ಗುಣಿಸ್ಬೇಕು. ಅದಕ್ಕೆ ನಾಲ್ಕರಷ್ಟು ಅಂದ್ರೆ ನಾಲ್ಕರಿಂದ ಗುಣಿಸ್ಬೇಕು, ಮೂರರಷ್ಟು ಅಂದ್ರೆ ಮೂರರಿಂದ ಗುಣಿಸ್ಬೇಕು. ಅದು ಒಂದು ಹೆಚ್ಚಾಗಿದೆ ಅಂದ್ರೆ ಕೂಡಿಸ್ಬೇಕು, ಕಡಿಮೆ ಆಗಿದೆ ಅಂದ್ರೆ ಕಳಿಬೇಕು. ಆರನೇ ಪದವು ಮೂರನೇ ಪದದ ಎರಡರಷ್ಟಕ್ಕಿಂತ ಏನಾಗಿದೆ? ಒಂದು ಹೆಚ್ಚಾಗಿದೆ. ಇದು ಆರನೇ ಪದ ಇದೆ, ಮೂರನೇ ಪದದ ಎರಡರಷ್ಟಕ್ಕಿಂತ ಒಂದು ಹೆಚ್ಚಾಗಿದೆ ಅಂತ ಕೊಟ್ಟಿದ್ದಾರೆ. ಇದು ಒಂದು. ಆರನೇ ಪದವು ಮೂರನೇ ಪದದ ಎರಡರಷ್ಟಕ್ಕಿಂತ ಒಂದು ಹೆಚ್ಚು, ಒಂದು ಕಡಿಮೆ ಅಂದ್ರೆ ಕಳೀತಿದೆವು. ಇದು ಒಂದು. ಇಲ್ಲಿ ಕಂಪ್ಲೀಟ್ ಆಯ್ತು ನಾವು. ನೆಕ್ಸ್ಟ್ ಮುಂದಿನ ಒಂದು ಬರ್ಬಿಡ್ತೇನೆ. ನಾಲ್ಕನೇ ಮತ್ತು ಐದನೇ ಪದಗಳ ಮೊತ್ತ. ನಾಲ್ಕನೇ ಅಂದ್ರ A4, ಐದನೇ ಅಂದ್ರ A5. ನಾಲ್ಕನೇ ಮತ್ತು ಐದನೇ ಪದಗಳ ಮೊತ್ತ ಅಂದ್ರೆ ಮಧ್ಯದಲ್ಲಿ ಪ್ಲಸ್ ಚಿಹ್ನೆಯನ್ನು ಹಾಕಿದೆ. ನಾಲ್ಕನೇ ಮತ್ತು ಐದನೇ ಪದಗಳ ಮೊತ್ತ ಏನಾಗಿದೆ ಅಂತ, ಎರಡನೇ ಪದದ ಐದರಷ್ಟು, ಎರಡನೇ ಪದದ ಐದರಷ್ಟಕ್ಕೆ ಸಮನಾಗಿದೆ ಅಂತ ಅರ್ಥ.
ನಾಲ್ಕನೇ ಮತ್ತು ಐದನೇ ಪದಗಳ ಮೊತ್ತವು ಎರಡನೇ ಪದದ ಐದರಷ್ಟಕ್ಕೆ ಸಮನಾಗಿದೆ. ಇಷ್ಟ ಬಂತು ಅಂದ್ರೆ ನಿಮ್ಮ ಲೆಕ್ಕ 100% ಈ ಪ್ರಶ್ನೆಗೆ ನೀವು ಪರಿಹಾರ ಕಂಡುಹಿಡಿದಿರ್ತೀರಿ ಅಂತ. ಈಗ ಶ್ರೇಣಿಯ ಆರನೇ ಪದ ಅಂದ್ರೆ ಈಗ A1 ಅಂದ್ರೆ ಎ ಇರುತ್ತೆ, A2 ಅಂದ್ರೆ ಎ ಪ್ಲಸ್ ಡಿ ಇರುತ್ತೆ, A3 ಅಂದ್ರೆ ಎ ಪ್ಲಸ್ 3 ಇದ್ದಾಗ ಇಲ್ಲಿ 2d ಇರುತ್ತೆ, 4 ಇದ್ದಾಗ ನಾಲ್ಕನೇ ಪದ ಇದ್ದಾಗ ಎ ಪ್ಲಸ್ ಇಲ್ಲಿ 3d ಇರುತ್ತೆ, A5 ಇದ್ದಾಗ ಇಲ್ಲಿ ಎ ಪ್ಲಸ್ 5 ಇದ್ದಾಗ ಇಲ್ಲಿ 4d ಇರುತ್ತೆ, ಆರನೇ ಪದ ಅಂದಾಗ ಎ ಪ್ಲಸ್ ಏನಾಗಿರುತ್ತೆ 5d. ಹಾಗಾಗಿ ಇಲ್ಲಿ ಆರನೇ ಪದ ಅಂದ್ರ ಎ ಪ್ಲಸ್ 5d next ಸಮನಾಗಿದೆ. ಇದು 2 ಇದೆ, 2 ಇಂಟು A3 ಇರೋದ್ರಿಂದ 2 ಅನ್ನ ಗುಣಾಕಾರ ಹಾಕಬೇಕು. ಬ್ರಾಕೆಟ್ ನಲ್ಲಿ A3 ಬೆಲೆ ಅಂದ್ರೆ A3 ಅಂದ್ರೆ ಏನಿದೆ ಇಲ್ಲಿ ಎ ಪ್ಲಸ್ 2d 2 into A3, 2 ಮತ್ತು A3 ಬೆಲೆಗಳನ್ನ ಗುಣಾಕಾರ ಮಾಡ್ಕೋದು. ಮುಂದೆ ಪ್ಲಸ್ ಇದೆ, ಪ್ಲಸ್ ಹಾಗೆ ಇರಲಿ. ನೆಕ್ಸ್ಟ್ ಎ ಪ್ಲಸ್ 5d next ಸಮ 2 ಇಂಟು ಎ 2a plus 2 ಎರಡಲೆ 4 ಗುಣಿಲೆ ಡಿ ಅಂದ್ರೆ 2 ಎರಡಲೆ 4 ಗುಣಿಲೆ ಡಿ ಪ್ಲಸ್ ಮುಂದೆ ಏನಿದೆ 1. ಈ ಎರಡನ್ನ ಇವು ಅದಕ್ಕಷ್ಟೇ ಗುಣಾಕಾರ ಮಾಡ್ಬೇಕು. A3 ಬೆಲೆ ಏನದ ಅದಕ್ಕಷ್ಟೇ ಗುಣಾಕಾರ ಮಾಡ್ಬೇಕು, ಯಾಕಂದ್ರೆ 2 ಇಂಟು A3 ಮುಂದೆ ಪ್ಲಸ್ ಇದೆ. ನೆಕ್ಸ್ಟ್ ಪ್ಲಸ್ ಒಂದನ್ನ ಇಟ್ಟಿ. ಈಗ ಎ ಪ್ಲಸ್ 5d ಎಲ್ಲ ಬೆಲೆ ಈ ಕಡೆ ತರ, ಪ್ಲಸ್ 2a ಈ ಕಡೆ ತಂದ್ರ ಮೈನಸ್ 2a plus 4d ಈ ಕಡೆ ತಂದ್ರ ಮೈನಸ್ 4d is equal to 1 ಇರ್ಲಿ. ಈಗ ಮೈನಸ್ 2a plus A, ಒಂದು ಋಣ ಒಂದು ಧನ ಇದ್ದಾಗ ಕಳಿಬೇಕು. 2 ಎದಾಗ 1 ಎ ಅಂದ್ರೆ 1a, ದೊಡ್ಡ ಪೂರ್ಣಾಂಕದ ಚಿಹ್ನೆ ಮೈನಸ್ ಅದ ಮೈನಸ್, ಮೈನಸ್ 4d plus 5d ಒಂದು ಡಿ ಡಿ ಸಜಾತಿಯ ಪದಗಳಿವೆ, ಪ್ಲಸ್ ಮೈನಸ್ ಇದೆ, ಒಂದು ಪ್ಲಸ್ ಒಂದು ಮೈನಸ್ ಇದ್ದಾಗ ಕಳಿಬೇಕು. 5d ಇದ್ದಾಗ 4d ಹೋದ್ರೆ 1d, ದೊಡ್ಡ ಪೂರ್ಣಾಂಕದ ಚಿಹ್ನೆ ಪ್ಲಸ್ ಅದ plus, next is equal to 1. ಈಗ ಇಲ್ಲಿ ಏನ್ ಮಾಡೋದು, ಸಿಂಪಲ್ ಆಗಿ ನಾವು ಎರಡು ರೀತಿಯಿಂದ ಮಾಡಬಹುದು. ಇವುಗಳನ್ನು ಏಕಕಾಲಿಕ ರೇಖಾತ್ಮಕ ಸಮೀಕರಣಗಳ ಮಾಡಿ ವರ್ಜಿಸುವ ವಿಧಾನದಿಂದ ಬಿಡಿಸಬಹುದು, ಅಥವಾ ಡಿ is equal to ಬೆಲೆಯನ್ನು ಮಾಡಬೇಕು. ಉದಾಹರಣೆಗೆ ನಾನು ಡಿ is equal to 1 minus A ಆ ಕಡೆ ಹೋದ್ರೆ ಏನಾಯ್ತು ಪ್ಲಸ್, ಇದು ಸಮೀಕರಣ 1. ಮುಂದೆ ಡಿ ಬಂದಲ್ಲಿ 1 ಪ್ಲಸ್ ಎ ಅಂತ ನಾವು ತುಂಬಬೇಕು ಅಂತ. ಅಥವಾ ಸಮೀಕರಣ ಮಾಡ್ಕೋತೀವಿ ಅಂದ್ರೆ ಇದು ಮೈನಸ್ ದಿಂದ ಗುಣಾಕಾರ ಮಾಡಿ a minus d is equal to minus 1 ಸಮೀಕರಣ 1 ಆಗ್ತದೆ. ಎರಡು ರೀತಿಯಲ್ಲಿ ಮಾಡ್ಬೋದು. ನೆಕ್ಸ್ಟ್ ಈಗ ಈ ಕಡೆ ಬರ್ತಾ ಇದ್ದೀನಿ ನಾನು. A4 ಅಂದ್ರೆ ಏನಿದೆ, ಎ ಪ್ಲಸ್ 3d ಇದೆ, ಪ್ಲಸ್ A5 ಅಂದ್ರೆ ಏನಿದೆ, ಎ ಪ್ಲಸ್ 4d ಇದೆ. ನೆಕ್ಸ್ಟ್ is equal to 5 into A2 ಅಂದ್ರೆ ಏನು, A2 ಅಂದ್ರೆ ಎ ಪ್ಲಸ್ ಡಿ ಅನ್ನುವಂಥದ್ದು. ಈಗ ಎ ಪ್ಲಸ್ ನೋಡಿ ಇಲ್ಲಿ ಸೀದಾ ಡೈರೆಕ್ಟ್ ಆಗಿ 1 ಎ ಪ್ಲಸ್ 1 ಎ 2 ಎ ಪ್ಲಸ್ 4d plus 3d 7d. Next ಆ ಕಡೆ ಗುಣಾಕಾರ 5 ಗುಣಿಲೆ ಎ 5 ಎ ಪ್ಲಸ್ 5 ಗುಣಿಲೆ ಡಿ 5d. ಮತ್ತೆಲ್ಲ ಈ ಕಡೆ ತರೋಣ.
Two a plus seven d plus ಐದು ಎ ಕಡೆ ತಂದ್ರೆ ಮೈನಸ್ ಐದು ಎ ಪ್ಲಸ್ ಐದು ಡಿ ಈ ಕಡೆ ತಂದ್ರೆ ಮೈನಸ್ ಐದು d. Next is equal to ಏನು ಉಳಿತು? ಎಲ್ಲ ಈ ಕಡೆ ತಂದಾಗ ಆ ಕಡೆ ಜೀರೋ. ಮತ್ತೆ ಸಜಾತಿ ಪದ ಎರಡು ಎ ಐದು ಎ ಇದೆ. ಐದು ಎದಾಗ ಎರಡು ಎ ಆದ್ರೂ ಮೂರು ಎ, ದೊಡ್ಡ ಪೂರ್ಣಾಂಕದಿಂದ ಮೈನಸ್ ಇದೆ, ಮೈನಸ್ ಏಳು ಡಿ ಪ್ಲಸ್ ಮೈನಸ್ ಐದು ಡಿ ಇದೆ. ಏಳು ಡಿ ದಾಗ ಐದು ಡಿ ಹೋದ್ರೆ ಎರಡು ಡಿ, ದೊಡ್ಡ ಪೂರ್ಣಾಂಕದಿಂದ ಪ್ಲಸ್ ಇದೆ, plus is equal to zero. ಈಗ ಏನ್ ಮಾಡ್ಬೇಕು? ಈ ಸಮೀಕರಣ ಒಂದು ಡಿ ಬೆಲೆಯನ್ನ ತುಂಬಿದೆ ಅಂದ್ರೆ ನಮಗೆ ಎ ಬೆಲೆ ಎರಡು ಎ ಆಗಿ ಎ ಉತ್ತರವನ್ನ ಬರುತ್ತೆ ಅಷ್ಟೇ. ಅಥವಾ ಇದನ್ನ ಸಮೀಕರಣ ಎರಡು ಅನ್ಕೊಂಡಿ ಅಂದ್ರೆ ಇದು ಸಮೀಕರಣ ಒಂದು ಮತ್ತು ಎರಡನ್ನು ವರ್ಜಿಸುವ ವಿಧಾನದಿಂದ ಬಿಡಿಸ್ಬೇಕು. ಈಗ ಮೈನಸ್ ಮೂರು ಎ ಪ್ಲಸ್ ಎರಡು ಡಿ ಅಂದ್ರೆ ನಮಗೆ ಬೆಲೆ ಗೊತ್ತಿದೆ. ಡಿ ಅಂದ್ರೆ ಒನ್ ಪ್ಲಸ್ ಎ, ಡಿ ಅಂದ್ರೆ one plus a is equal to zero. ಸಮೀಕರಣ ಒಂದರಿಂದ ಎಲ್ಲಿಂದ ತಂದು ಬರ್ದೀವಿ? ಮೈನಸ್ ಮೂರ್ ಇದೆ, ಎ ಸೇಮ್ ಇದೆ, ಪ್ಲಸ್ ಎರಡು ಡಿ ಅಂದ್ರೆ one plus a, one plus a. Minus ಮೂರು ಎ ಪ್ಲಸ್ ಇದನ್ನು ಬಿಡಿಸ್ಬೇಕು, ಎರಡು ಒಂದಲೇ ಎರಡು ಪ್ಲಸ್ ಎರಡು ಗುಣಿಲೆ ಎರಡು a, next is equal to zero. ಈಗ ಮತ್ತೆ ಸಜಾತಿ ಪದಗಳು ಮೈನಸ್ ಮೂರು ಎ ಪ್ಲಸ್ ಎರಡು ಇದೆ, ಒಂದು ಮೈನಸ್ ಒಂದು ಪ್ಲಸ್ ಅದ, ಮೂರು ಎದಾಗ ಎರಡು ಎ ಹೋದ್ರೆ ಒಂದು ಎ, ದೊಡ್ಡ ಪೂರ್ಣಾಂಕದಿಂದ ಮೈನಸ್ ಇದೆ, ಮೈನಸ್. ನೆಕ್ಸ್ಟ್ ಏನು ಉಳಿತು? Plus two is equal to zero. Minus a is equal to plus two, ಆ ಕಡೆ ಹೋದ್ರೆ minus two, minus minus cancel ಆಗಿ ಎ is equal to ಎಷ್ಟು ಬಂತು? ಎರಡನ್ನ ಬಂತು. ಈಗ ಎ ಬಂತು, ನಾವು ಡಿ ಅನ್ನ ಕಂಡುಹಿಡಿಬೇಕಂದ್ರೆ ಇಲ್ಲಿ ಬೆಲೆಯನ್ನ ಆದೇಶಿಸಬೇಕು. ಈಗ ಎ ಬೆಲೆಯನ್ನ ಆದೇಶಿಸಬೇಕು. ಎ is equal to ಎರಡನ್ನು ಸಮೀಕರಣ ಒಂದರಲ್ಲಿ ಆದೇಶಿಸಿ. D is equal to ಒಂದಿದೆ, ಒಂದು ಪ್ಲಸ್ ಇದೆ, ಪ್ಲಸ್ ಎ ಅಂದ್ರೆ ಎರಡು, ಡಿ is equal to ಎರಡು ಪ್ಲಸ್ ಒಂದು ಅಂದ್ರೆ ಎಷ್ಟು? ಮೂರು ಅನ್ನುವಂತ ಉತ್ತರ. ಎ ಮತ್ತು ಡಿ ಅನ್ನ ಬಂದಾಗ ನಾವು ಯಾವುದೇ ಪದ ಕೇಳಿದ್ರು ಕಂಡುಹಿಡಿಬಹುದು. ಈ ಸಮಾಂತರ ಶ್ರೇಣಿಯ 10ನೇ ಪದ ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಇದೆ. 10ನೇ ಪದ ಇಲ್ಲಿ ಬರ್ದಿವಲ್ಲ, ಅದರ ಪ್ರಕಾರ ಎ 10 ಅಂದ್ರ ನೆಕ್ಸ್ಟ್ ಎ ಪ್ಲಸ್ ಏನು ಒಂಬತ್ತು ಡಿ, ಇದು ಆದರೂ ಸೂತ್ರ ಹಚ್ರಿ, ಅಥವಾ a n is equal to ಸೂತ್ರ ಆದ್ರೂ ಹಚ್ಚರು ಕೂಡ ಇದನ್ನೇ ಬರುತ್ತದೆ. ಹಾಗಾದ್ರೆ ಎ ಎನ್ ಸೂತ್ರನು ಕೂಡ ಹಚ್ಚಿ ತೋರಿಸ್ತೀನಿ, ಇದನ್ನು ಕೂಡ ಹಚ್ಚಿ ನೇರವಾಗಿ ನಾವು ಬೆಲೆಗಳನ್ನು ತುಂಬಬಹುದು. ಈಗ a n is equal to a plus bracket n minus one into d. ಇಲ್ಲಿ ಡಿ ಗೊತ್ತಾಗಿದೆ, ಎ ಗೊತ್ತಾಗಿದೆ, ಎನ್ ಅಂದ್ರೆ ಎಷ್ಟು? ಎನ್ is equal to ಒಂದು 10 ಅಂತ ಅವರೇ ಕೊಟ್ರ. ಎ 10, ಎನ್ ಬೆಲೆ 10, ಎ ಅಂದ್ರೆ ಎಷ್ಟಿದೆ? ಎರಡಿದೆ, ಪ್ಲಸ್ ಎನ್ ಅಂದ್ರೆ 10 ಮೈನಸ್ ಒಂದು, ಡಿ ಅಂದ್ರೆ ಎಷ್ಟಿದೆ? ಮೂರಿದೆ. ನೆಕ್ಸ್ಟ್ ಎರಡು ಪ್ಲಸ್ ಹತ್ತರಲ್ಲಿ ಒಂದು ಕಳೆದ್ರೆ ಒಂಬತ್ತು, ಒಂಬತ್ತು ಮೂರ್ಲೆ 27, 27 ಪ್ಲಸ್ ಎರಡು ಅಂದ್ರೆ 29. ಇದು ಸಮಾಂತರ ಶ್ರೇಣಿಯ 10ನೇ ಪದ. ಅಥವಾ ನಾ ಮೊದಲು ಬರ್ದಿದ್ದಲ್ಲ, ಎ 10 is equal to a plus ಒಂಬತ್ತು ಡಿ, ನಾನು ಮೊದಲು ಬರ್ದಿದ್ದಲ್ಲ, ಸಮಾಂತರ ಶ್ರೇಣಿಯ 10ನೇ ಪದ ಅಂದ್ರೆ ಎ ಪ್ಲಸ್ 9 ಡಿ, ಈ ಕಡೆ ಬರೆದಿದಲ್ಲ ಅದೇ ರೀತಿ. ಎ ಅಂದ್ರೆ 2 ಪ್ಲಸ್ 9, ಡಿ ಅಂದ್ರೆ ಎಷ್ಟಿದೆ? 3 ಇದೆ. ಈಗ 2 ಪ್ಲಸ್ 9 ಮೂರ್ಲೆ 27, 27 2 ಪ್ಲಸ್ 29, ಇದು ಸಮಾಂತರ ಶ್ರೇಣಿ 10ನೇ. ಈ ಸೂತ್ರ ಆದ್ರೂ ಹಚ್ಚ್ರಿ, ಇದು ಆದ್ರೂ ಹಚ್ಚ್ರಿ, ಎರಡು ಒಂದೇ ಸೂತ್ರ. ಇಲ್ಲಿ ಎನ್ ಬೆಲೆ ಆದೇಶ ಮಾಡಲಾಗಿದೆ, ಅಲ್ಲಿ ಎನ್ ನ ಸೂತ್ರವನ್ನ ಇದೆ ಅಂತ. ಆದ್ಮೇಲೆ ಈ ರೀತಿಯಾಗಿ ಇದು ಸಮಾಂತರ ಶ್ರೇಣಿ 10ನೇ ಪದವನ್ನ ಕಂಡುಹಿಡಿಯುವಂತ ಪ್ರಶ್ನೆ ಅರ್ಥ ಆಗಿದೆ ಅನ್ಕೊಳ್ತಾ ಇದೀನಿ. ಇಲ್ಲಿ ಸೇಮ್ ಇಲ್ಲಿ ಮಾತ್ರ ನಾವೇನ್ ನೋಡ್ಕೋಬೇಕು, ಡಿ is equal to ಅಥವಾ ಎ is equal to ಮಾಡ್ರಿ. ಒಂದ್ ವೇಳೆ ಮಾಡಿಲ್ಲ ಅಂದ್ರೆ ಇಷ್ಟಕ್ಕೆ ಸಮೀಕರಣ 1 ಅನ್ಕೋರಿ. ಇಲ್ಲೇನು ಬಂದಿರ್ತಲ್ಲ, ಇಲ್ಲಿ ಬಂದಿರ್ತಲ್ಲ, ಇಲ್ಲಿ ಸಮೀಕರಣ 2 ಅನ್ಕೋಬೇಕು. ಸಮೀಕರಣ 1 ಮತ್ತು 2 ಏಕಕಾಲಿಕ ರೇಖಾತ್ಮಕಗಳಾಗ್ತವೆ. ಎ ಮತ್ತು ಡಿ ಬೇರೆ ಬೇರೆ ಯಾವ್ದಾದ್ರು ಒಂದು ಗುಣಾಕಾರ ಮಾಡಿ ಆ ವರ್ಜಿಸುವ ವಿಧಾನದಿಂದ ಬಿಡಿಸಿದ್ರು ಕೂಡ ಎ ಮತ್ತು ಡಿ ಉತ್ತರಗಳನ್ನ ಸೇಮ್ ಬರ್ತವ. ನಾ ಇಲ್ಲಿ ಡಿ is equal to ಮಾಡೀನಿ, ನೀವು ಎ is equal to ಅಂತೂ ಮಾಡ್ಕೊಳ್ಬೋದು, ಅಥವಾ ಸಮೀಕರಣಗಳನ್ನು ಮಾಡ್ಕೊಂಡು ಏಕಕಾಲಿಕ ರೇಖಾತ್ಮಕ ಸಮೀಕರಣ ಮಾಡ್ಕೊಂಡು ಎ ಮತ್ತು ಡಿ ಬೆಲೆಗಳನ್ನ ಕಂಡುಹಿಡಿಬಹುದು. ಬೇರೆ ಬೇರೆ ವಿಧಗಳಲ್ಲಿ ಅವುಗಳನ್ನು ಕಂಡುಹಿಡಿಬಹುದು. ಇದು ಸರಳ ಅದ ಅನ್ಕೊಂಡು ನಾ ಈ ರೀತಿಯಾಗಿ ಬಿಡಿಸಿದ್ದೇನೆ. ಈಗ ಇದೇ ರೀತಿ ಇದೇ ವಿಡಿಯೋದಲ್ಲಿ ಇನ್ನೊಂದು ಎರಡನೇ ಪ್ರಶ್ನೆಯನ್ನು ನೋಡೋಣ. ಎರಡನೇ ಪ್ರಶ್ನೆಗೆ ಪರಿಹಾರ. ಒಂದು ಸಮಾಂತರ ಶ್ರೇಣಿಯ ಮೊದಲನೇ ಪದ 2, ಎಷ್ಟದ ಅಷ್ಟು ಕರೆಕ್ಟ್ ನೋಡ್ಕೊಡ್ರಿ. ಸಮಾಂತರ ಶ್ರೇಣಿಯ ಮೊದಲನೇ ಪದ 22 ಅಂದ್ರೆ A is equal to 22. ಎನ್ನನೇ ಪದ ಮೈನಸ್ 11, ಎನ್ನನೇ ಪದ ಅಂದ್ರೆ a n is equal to minus 11. ಮೊದಲ ಎನ್ ಪದಗಳ ಮೊತ್ತ ಅಂದ್ರೆ S n is equal to 66, S n is equal to 66. ಮೊದಲನೇ ಪದ 22, ಎನ್ನನೇ ಪದ ಮೈನಸ್ 11, ಎನ್ ಪದಗಳ ಮೊತ್ತ 66 ಆದ್ರೆ ಶ್ರೇಣಿಯಲ್ಲಿನ ಪದಗಳ ಸಂಖ್ಯೆ ಅಂದ್ರೆ ಎನ್ ಅನ್ನ ಕಂಡುಹಿಡಿಬೇಕು, ಸಾಮಾನ್ಯ ವ್ಯತ್ಯಾಸ ಅಂದ್ರೆ ಡಿ ಕಂಡುಹಿಡಿಬೇಕು, ಹಾಗೂ ಮೂರನೇ ಪದ ಮತ್ತು ಏಳನೇ ಪದಗಳ ಅನುಪಾತ ಡಿ ಕಂಡುಹಿಡಿಬೇಕು, ಮೂರನೇ ಪದ ಮತ್ತು ಇನ್ನೊಂದು ಏಳನೇ ಪದಗಳ ಅನುಪಾತವನ್ನು ಕಂಡುಹಿಡಿಬೇಕು ಅಂತ ಇಷ್ಟು ಪ್ರಶ್ನೆಗಳನ್ನ ಇವೆ. ಇದನ್ನ ಕಂಡುಹಿಡಿಬೇಕಂತಂದ್ರೆ ನಮಗೆ ಎ ಮತ್ತು ಡಿಗಳು ಗೊತ್ತಿರಬೇಕು. ಎ ಗೊತ್ತಿದೆ, ಡಿ ಬೇಕು. ಡಿ ಒಂದು ಬಂತು ಅಂದ್ರೆ ಇದನ್ನು ಈಸಿಯಾಗಿ ಕಂಡುಹಿಡಿಬಹುದು, ಮೂರನೇ ಮತ್ತು ಏಳನೇ ಪದಗಳ ಅನುಪಾತ. ಆದ್ರೆ ನಮಗೆ ಡಿ ಕೂಡ ಒಂದು ಕಂಡುಹಿಡಿ ಅಂತ ಹೇಳಿದ್ದಾರೆ. ಹಾಗಾಗಿ ಡಿ ಅನ್ನ ಕಂಡುಹಿಡಿಬೇಕು ಮತ್ತು ಎನ್ ಅನ್ನ ಕಂಡುಹಿಡಿಬೇಕು. ಇಷ್ಟು ಪ್ರಶ್ನೆಗಳು, ಎನ್ ಕಂಡುಹಿಡಿಬೇಕು, ಡಿ ಕಂಡುಹಿಡಿಬೇಕು, ಇವುಗಳ ಅನುಪಾತವನ್ನ ಕಂಡುಹಿಡಿಬೇಕು. ಫಸ್ಟ್ ಈಗ ನಾವು ಎನ್ ಅನ್ನ ಕಂಡುಹಿಡಿಲಿಕ್ಕೆ ಟ್ರೈ ಮಾಡೋಣ ಅಥವಾ ಡಿ ತಗೊಳ್ಳೋಣ ಅಂತ ತಿಳ್ಕೊಳ್ಳಿ. A n is equal to A plus, ಉದಾಹರಣೆಗೆ ಇದನ್ನ ತೆಗೆದುಕೊಂಡು ತೋರಿಸ್ತೀನಿ. A n is equal to A plus bracket n minus 1 into D. A n ಗೊತ್ತಿದೆ, ಎ ಗೊತ್ತಿದೆ, ನಮಗೆ ಎನ್ ಗೊತ್ತಿಲ್ಲ, ಡಿ ಗೊತ್ತಿಲ್ಲ, ಎರಡೆರಡು ಗೊತ್ತಿಲ್ಲ ಅಂದ್ರೆ ಏನು ಮಾಡ್ಲಿಕ್ಕಾಗಲ್ಲ. ಹಾಗಾದ್ರೆ ಈ ಸೂತ್ರ ಬೇಡ. ನೆಕ್ಸ್ಟ್ ಎಸ್ ಎನ್ ಸೂತ್ರವನ್ನು ತೆಗೆದುಕೊಳ್ಳೋಣ. ಹಾಗಾದ್ರೆ ಎಸ್ ಎನ್ ಸೂತ್ರವನ್ನು ತೆಗೆದುಕೊಂಡ್ರೆ ಎನ್ ಭಾಗಿಲೆ 2 bracket 2 A plus bracket n minus 1 into D ತಗೊಂಡಿದ್ರೆ ಅದೇ ಸಮಸ್ಯೆ. ಎಸ್ ಎನ್ ಗೊತ್ತದ, ಎನ್ ಗೊತ್ತಿಲ್ಲ, ಎ ಗೊತ್ತದ, ಮತ್ತೆ ಎನ್ ಗೊತ್ತಿಲ್ಲ, ಡಿ ಗೊತ್ತಿಲ್ಲ. ಇದು ಸಮಸ್ಯೆ ಉಂಟು. ಆದ್ರೆ ಎಸ್ ಎನ್ ಮತ್ತು ಎ ಎನ್ ಒಂದು ಕೊಟ್ಟನಲ್ಲ, ಹಾಗಾದ್ರೆ ಈ ಸೂತ್ರದಲ್ಲಿ ಏನಾದ್ರೂ ಚೇಂಜಸ್ ಇದೆ ಅಂತ ನಾವು ನೋಡ್ಕೊಂಡಾಗ ಇಲ್ಲಿ ಸರಳವಾಗಿ ನಮಗೆ ಗೊತ್ತಿದೆ, S n is equal to n ಭಾಗಿಲೆ 2 bracket a plus a n ಅನ್ನುವಂತ ಒಂದು ಸೂತ್ರ ಇದೆ. ಮೊದಲ ಮತ್ತು ಕೊನೆಯ ಪದಗಳ ಮೊತ್ತವನ್ನ ಎರಡರಿಂದ ಅದರ ಸರಾಸರಿ ಎನ್ ಪದಗಳು n by 2 into a plus a n ಅಂತ ಸೂತ್ರ ಇದೆ. ಇಲ್ಲಿ ನೋಡೋಣ, ಎಸ್ ಎನ್ ಅಂದ್ರೆ ನಮ್ಗೆ ಗೊತ್ತದ ಎಷ್ಟದ? 66 ಇದೆ. ನೆಕ್ಸ್ಟ್ ಎನ್ ಅಂದ್ರೆ ಗೊತ್ತಿಲ್ಲ, ಎರಡನ್ನ ಎನ್ ಅನ್ನ ಹಾಗೆ ಇಟ್ಟಿನಿ. ಎ ಅಂದ್ರೆ ಮೊದಲನೇ ಪದ ಗೊತ್ತಿದೆ 22, ಪ್ಲಸ್ ಎ ಎನ್ ಅಂದ್ರೆ ಗೊತ್ತಿದೆ ಎಷ್ಟು? -11. ಸಿಂಪಲ್ ಆಗಿ ಈಜಿ ಬಂತು. ಇಲ್ಲಿ ಉಳಿತು ಯಾವುದು? ಕೇವಲ ಎನ್ ಮಾತ್ರ ಉಳಿತು. ಎನ್ ಬೆಲೆಯನ್ನು ನಾವು ಕಂಡುಹಿಡಿತೀವಿ ಅಂತ. ಎರಡೆರಡು ಚರಾಕ್ಷರಗಳು ಗೊತ್ತಿದ್ದಾಗ ನಮ್ಗೆ ಕಂಡು ಹಿಡಿಯಕ್ಕೆ ಬರೋದಿಲ್ಲ, ಅಥವಾ ಇನ್ನೊಂದು ಸಮೀಕರಣ ಏಕಕಾಲಿಕ ರೀತಿಯಲ್ಲಿ ಆದ್ರೂ ಬರಬೇಕಾಗಿತ್ತು, ಆ ರೀತಿ ಬರ್ತಾ ಇಲ್ಲ. ಹಾಗಾಗಿ S n is equal to n ಭಾಗಿಲೆ 2 bracket a plus a n ಸೂತ್ರ ಹಚ್ಚಿವಿ. ಎನ್ ಅಂದ್ರೆ ಹಾಗೆ ಬರ್ದೀವಿ, ಎಸ್ ಎನ್ ಅಂದ್ರೆ 66 ಅಂತ ಕೊಟ್ರ, ಎ ಅಂದ್ರೆ 22 ಮೊದಲನೇ ಪದ, ಎ ಎನ್ ಅಂದ್ರೆ -11 ಅದ, ಇಲ್ಲಿ ಪ್ಲಸ್ ಅದಲ್ಲ, ಪ್ಲಸ್ ಇಂಟು ಮೈನಸ್ ಮೈನಸ್. ಈಗ ಇದಕ್ಕ 66 is equal to n divided by 2 into 22ರಲ್ಲಿ 11 ಕಳೆದ 11, 22ರಲ್ಲಿ 11 ಕಳೆದಾಗ 11. ಈಗ 66 ಇಂಟು 2 ಇದು ಗುಣಾಕಾರ ಆಯ್ತು, ಬಾಗಿಲೆ 11 is equal to N ಉಳಿತು. 11 ಒಂದಲೆ 11 ಆರ್ಲೆ 66 ಅಂದ್ರ ಎನ್ is equal to 6 ಎರಡ್ಲೆ 12. ಪದಗಳ ಸಂಖ್ಯೆಯನ್ನ ಬಂತು. ಒಂದು ಕೆಲಸ ನಮಗೆ ಮುಗೀತು, ಪದಗಳ ಸಂಖ್ಯೆಯನ್ನ ಕಂಡುಹಿಡಿದೀವಿ. ಸಿಂಪಲ್ ಆಗಿದೆ. ಈ ಸೂತ್ರವನ್ನು ಹಚ್ಚಿದ ಈಸಿಯಾಗಿ ಬರುತ್ತೆ. ನೆಕ್ಸ್ಟ್ ಈಗ ಎನ್ ಆದ್ಮೇಲೆ ಡಿ ಕಂಡುಹಿಡಿಬೇಕು. ಇದಕ್ಕೆ ಡಿ ಬೇಕೇ ಬೇಕು, ಯಾಕಂದ್ರೆ ಎ ತ್ರೀ ಅಂದ್ರೆ ಎ ಪ್ಲಸ್ 2 ಡಿ ಅಂತಿದೆ, ಎ ಗೊತ್ತಿದೆ, ಡಿ ಗೊತ್ತಿಲ್ಲ. ಎ ಸೆವೆನ್ ಅಂದ್ರೆ ಎ ಪ್ಲಸ್ 6 ಡಿ ಇದೆ, 6 ಗೊತ್ತಿದೆ, ಎ ಗೊತ್ತಿದೆ, ಡಿ ಗೊತ್ತಿಲ್ಲ. ಹಾಗಾಗಿ ಡಿ ಬೇಕೇ ಬೇಕು, ಅದನ್ನ ಕಂಡುಹಿಡಿಸಬೇಕು. ಹಾಗಾದ್ರೆ ಡಿ ಏನ್ ಮಾಡೋದು? ಇದೇ ಸೂತ್ರವನ್ನ ತೆಗೆದುಕೊಂಡ್ರೆ ಇದರಲ್ಲಿ ಡಿ ಬರ್ತಾ ಇಲ್ಲ, ಆದ್ರೆ ಎಸ್ ಎನ್ ಸೂತ್ರ ಆ ಸೂತ್ರವನ್ನು ಹಚ್ಚಬಹುದು, ಅದು ದೊಡ್ಡದಾಗುತ್ತೆ ಅಂದ್ರೆ ಇದು ಸೂತ್ರವನ್ನು ಹಚ್ಚಬೇಕು. A n is equal to -11. A n ಅಂದ್ರೆ ಸೂತ್ರ a plus bracket n minus 1 into d is equals to -11. A ಗೊತ್ತಿದೆ 22, ಪ್ಲಸ್ ಎನ್ ಅಂದ್ರೆ ಹೀಗೆ ಕಂಡು ಹಿಡಿದೀವಿ, ಎಷ್ಟು ಬಂದಿದೆ? 12 ಮೈನಸ್ 1 ಡಿ ಅಂದ್ರೆ ನಾವು ಕಂಡು ಹಿಡಿಬೇಕಾಗಿದೆ. Next is equals to -11. ಈಗ 12ರಲ್ಲಿ 1 ಹೋದ್ರೆ ಇನ್ನೊಂದ್ಸಲ ಬಿಡಿಸೋಣ, 22, 12ರಲ್ಲಿ 1 ಕಳೆದ್ರೆ 11 ಇಂಟು ಡಿ ಅಂದ್ರೆ 11 d is equals to -11. 11 d is equal to -11 plus 22 ಇದೆ, ಇವೆರಡರ ಮಧ್ಯದಲ್ಲಿ ಪ್ಲಸ್ ಇದೆ, ಪ್ಲಸ್ 22 ಆ ಕಡೆ ಹೋದ್ರೆ -22. 11 ಡಿ is equal to ಎರಡು ಕೂಡಿಸಿದಾಗ -33, -11 ಮೈನಸ್ 22 ಎರಡು ಮೈನಸ್ ಇದ್ದಾಗ ಕೂಡಿಸಿ ಮೈನಸ್ ಇಕ್ತೀವಿ. D is equals to -33, ಎರಡು ಗುಣಾಕಾರ ಇದ್ದಾಗ ಆ ಕಡೆ ಹೋಯ್ತು. 11 ಒಂದಲೆ 11 ಮೂರ್ಲೆ ಅಂದ್ರೆ ಡಿ is equal to ಸಾಮಾನ್ಯ ವ್ಯತ್ಯಾಸ ಎಷ್ಟು ಬಂತು? -3. ಈಗ ನಮ್ಮ ನೆಕ್ಕ ಪ್ರಶ್ನೆ ಏನ್ ಕೇಳಿದ್ದಾರೆ? ಮೂರನೇ ಮತ್ತು ಏಳನೇ ಪದಗಳ ಅನುಪಾತ ಅಂತ ಕೇಳಿದ್ದಾರೆ. ಈಗ ಮೂರನೇ ಪದ ಮತ್ತು ಏಳನೇ ಪದಗಳ ಅನುಪಾತವನ್ನ ಕಂಡುಹಿಡಿಬೇಕು. ಇದನ್ನ A3 divide by A7 ಅಂತ ಬರ್ಕೋತೀವಿ. A3 ಅಂದ್ರೆ ಈಗಾಗಲೇ ನಮಗೆ ಗೊತ್ತಿದೆ, A plus 2 D, A plus 2 D. A7 ಅಂದ್ರೆ A plus 6 D. ಅಲ್ಲಿ ಎಷ್ಟಿರ್ತದೆ? 7 ಇದ್ರೆ ಒಂದು ಕಡಿಮೆ ಆಗ್ತದ. ಈಗ ಬೆಲೆಗಳನ್ನ ಆದೇಶಿಸಿ. ಎ ಅಂದ್ರೆ 22 ಇದೆ, ಪ್ಲಸ್ 2 ಇಂಟು ಡಿ ಅಂದ್ರೆ ಇಲ್ಲಿ ಕಂಡು ಹಿಡಿದಿವಿ ಎಷ್ಟಿದೆ? -3. ಬೆಲೆಗಳನ್ನ ಆದೇಶಿಸ್ತಾ ಇದ್ದೀನಿ, ಎ ಮತ್ತು ಡಿ. ಎ ಅಂದ್ರೆ 22 ಪ್ಲಸ್ 6 ಇಂಟು ಡಿ ಅಂದ್ರೆ -3. ನೆಕ್ಸ್ಟ್ ಇದನ್ನ ಬಿಡಿಸ್ರಿ. ಇಲ್ಲಿ ಛೇದ ಹೋಗೋದಿಲ್ಲ, ಯಾಕಂದ್ರೆ ಅಲ್ಲಿನ ಕೂಡಿಸ್ಬೇಕಾಗಿದೆ. 22 ಪ್ಲಸ್ ಇಂಟು ಮೈನಸ್ ಮೈನಸ್, ಎರಡು ಮೂರ್ಲೆ ಆರು, 22 ಪ್ಲಸ್ ಇಂಟು ಮೈನಸ್ ಮೈನಸ್, ಆರು ಮೂರ್ಲೆ 18. ನೆಕ್ಸ್ಟ್ is equal to 22ರಲ್ಲಿ ಆರನ್ನ ಕಳೆದ್ರ 16, 22ರಲ್ಲಿ 18ನ್ನ ಕಳೀರಿ, ಎಷ್ಟು ಬರುತ್ತೆ ಇದು? ನಾಲ್ಕನ್ನ ಬರುತ್ತೆ. ಈಗ ನಾಲ್ಕು ಒಂದ್ಲೆ ನಾಲ್ಕು, ನಾಲ್ಕು ನಾಲ್ಕಲೆ 16 ಅಂದ್ರೆ ನಾಲ್ಕು ಭಾಗಿಲೆ ಒಂದು ಅಂದ್ರೆ ಇದು 4:1. ಇದು ಮೂರನೇ ಪದ ಮತ್ತು ಏಳನೇ ಪದಗಳ ಅನುಪಾತ 4:1 ಅನ್ನುವಂತಹ ಉತ್ತರ. ನಮಗೆ ಕೇಳಿರ್ತಕ್ಕಂಥ ಎಲ್ಲ ಪ್ರಶ್ನೆಗಳಿಗೆ ಈಗ ಉತ್ತರವನ್ನು ಬಂದಿದೆ. ಮೂರನೇ ಪದ ಮತ್ತು ಏಳನೇ ಪದಗಳ ಅನುಪಾತ 4:1 ಅನ್ನುವಂತಹ ಉತ್ತರ. ಆದ್ಮೇಲೆ ಈ ರೀತಿಯಾಗಿ ಇದನ್ನು ಕೂಡ, ಈ ಪ್ರಶ್ನೆನೂ ಕೂಡ ಈ ಒಂದು ನಿನ್ನೆ ನಡೆದಿರ್ತಕ್ಕಂಥ ಅಂದ್ರೆ ಎರಡನೇ ಪೂರ್ವ ಸಿದ್ಧತಾ ಪರೀಕ್ಷೆ ಪ್ರಶ್ನೆ ಪತ್ರಿಕೆಯಲ್ಲಿ ಅಥವಾ ಕ್ವಶನ್, ಇದು ಕೂಡ ಕ್ವಶನ್ ಇದೆ. ಈಗಾಗಲೇ ಒಂದನೇದನ್ನು ಕೂಡ ಅದೇ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರತಕ್ಕಂಥ, ಇದು ಕೂಡ ನಿನ್ನೆ ನಡೆದಿರ್ತಕ್ಕಂಥ ಪೂರ್ವ ಸಿದ್ಧತಾ ಪರೀಕ್ಷೆ ಎರಡರ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಪ್ರಶ್ನೆನೇ ಆಗಿದ್ದು, ಇದು ಕೂಡ LBA ದಲ್ಲಿರುವಂತಹ ಪ್ರಶ್ನೆಗಳು. ಸಾಮಾನ್ಯವಾಗಿ ಎಲ್ಲ ಪ್ರಶ್ನೆ ಪತ್ರಿಕೆಯಲ್ಲಿರುವಂತಹ ಎಲ್ಲ ಪ್ರಶ್ನೆಗಳು LBA ದಲ್ಲಿರುವಂತಹ ಪ್ರಶ್ನೆ ಪತ್ರಿಕೆಗಳು ಆಗಿರುವುದರಿಂದ ನಾನು LBA ದಲ್ಲಿರುವಂತಹ ಸಮಾಂತರ ಶ್ರೇಣಿಗೆ ಸಂಬಂಧಪಟ್ಟಿರುವಂತಹ ಸಾಧ್ಯವಾದಷ್ಟು ಪ್ರಶ್ನೆಗಳನ್ನು ನಾನು ಬಿಡಿಸಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.